15 ವರ್ಷ ಆಯ್ತು ಸರ್ ಇದು ಸ್ಟಾರ್ಟ್ ಮಾಡಿದ್ದು.
ಹಾಂ
ಅದೇ ಜನಗಳಿಗೆ ಒಂದು ಏನೋ ಒಂದು ಒಳ್ಳೇದು ಮಾಡಬೇಕು ಅಂತ ಲೈಫಲ್ಲಿ ಟ್ರೈನಿಂಗ್ ತಗೊಂಡಿದ್ದು ಆರೋಗ್ಯ ಮಾಲ್ಟ್ ಅಂತ ಅವ್ರ ಕಡೆಯಿಂದ ನಾನು ಟ್ರೈನಿಂಗ್ ತಗೊಂಡು ಆ್ಯಕ್ಚುಲಿ ಒಂದು 15-20 ದಿವಸ ಚೆನ್ನಾಗಿ ಟ್ರೈನಿಂಗ್ ತಗೊಂಡೆ.
ಹಾಂ ಹಾಂ, ಒಳ್ಳೆ. ಹಾಂ ಹಾಂ
ಅವ್ರ ಐಟಮ್ಸ್ ತಗೊಂಡೆಲ್ಲ ಮಾಡಿದೆ.
ಹಾಂ ಹ್ಞೂ
ಆಮೇಲೆ ನಾನೇ ಓನ್ ಆಗಿ ಅದ್ರ ಐಡಿಯಾ ಎಲ್ಲ ಗೊತ್ತಿತ್ತಲ್ಲ, ಅದಕ್ಕೆ ನಮ್ಮ ಜನಗಳಿಗೆ ಏನೋ ಒಳ್ಳೇದಾಗಬೇಕು ಅಂತ ಫ್ಯೂಚರ್ಗೆ ಏನೋ ಸ್ವಲ್ಪ ವಾಕಿಂಗ್ ಎಲ್ಲ ಮಾಡ್ತಾರೆ, ಎನರ್ಜಿ ಕೊಡೋಣ ಆ ಥರ ಏನು ಇನ್ಫಾರ್ಮೇಷನ್ ಕೊಟ್ಟು ಸ್ಟಾರ್ಟ್ ಮಾಡಿದೆ.
ಹಾಂ ಹಾಂ
ಮೊದಲೇ ಒಂದು ರಾಗಿ ಮಾಲ್ಟು ಮೊಳಕೆಕಾಳು ಮಾಡ್ತಿದ್ದೆ ಮೊದಲು. ಆಮೇಲೆ ನೆಕ್ಸ್ಟ್ ನಮ್ಮ ಜನಗಳಿಗೆ ಇದು ಸೋರೆಕಾಯಿ ಮತ್ತು ಇದು ಹಾಗಲಕಾಯಿ, ಮತ್ತು ಇನ್ನೊಂದು ಬೆಟ್ಟದ ನೆಲ್ಲಿಕಾಯಿ, ಮತ್ತು ಬಾಳೆ ತಿಂಡು, ಮತ್ತು 9 ಥರ ಸೊಪ್ಪು ಜ್ಯೂಸ್ ಸರ್, 9 ಥರ ಸೊಪ್ಪು ಜ್ಯೂಸ್ ಅದು.
ಹಾಂ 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 ಸೊಪ್ಪು ಜ್ಯೂಸು.
ಮತ್ತು ಬೆಟ್ಟದ ನೆಲ್ಲಿಕಾಯಿ ಅದೆಲ್ಲ ಸ್ಟಾರ್ಟ್ ಮಾಡಿಬಿಟ್ಟು ಜನಗಳಿಗೆ ಸ್ವಲ್ಪ ಎಲ್ಲ ಇನ್ಫಾರ್ಮೇಷನ್ ಕೊಟ್ಟು ಎಲ್ಲ ಮಾಡಿ ಹಾಕ್ಬಿಟ್ರೆ ಅವ್ರು ಕುಡಿದು ಅವ್ರಿಗೆ ಏನೇ ರಿಸಲ್ಟ್ ತುಂಬ ಚೆನ್ನಾಗಿ ಬಂದಿದೆ.
ಹಾಂ ಹ್ಞೂ ಹಾಂ
BP sugar ಆಗಲಿ ಸ್ವಲ್ಪ ಲೆವೆಲ್ ಎಲ್ಲ ಕ್ಲೀನಾಗಿ ಅದು ಕಂಟ್ರೋಲ್ ಬಂದಿದೆ ಅಂತ ಹೇಳಿದ್ರು.
ನೋಡಿ, ಆಸ್ಪತ್ರೆಗೆ ಹೋಗೋದಕ್ಕಿಂತ ಇಲ್ಲಿ ಬಂದಿದ್ದಕ್ಕೆ
ಇಲ್ಲಿ ಬಂದು ಹತ್ತಿರ ಹೋಗಿ ಇಲ್ಲಿ ಬಂದು ಆ್ಯಕ್ಚುಲಿ ಎಲ್ಲ ಕುಡಿದು ಸ್ವಲ್ಪ ಎಲ್ಲ ರಿಸಲ್ಟ್ ಚೆನ್ನಾಗಿದೆ, ತುಂಬ
ತುಂಬ ಜನ ಸಮ ಆಗಿದೆ.
ಮಾಡಿ.
ತುಂಬ ಚೆನ್ನಾಗಿ ಇಂಪ್ರೂವ್ಮೆಂಟು ಆಗಿದೆ, ಚೆನ್ನಾಗಿ ರಿಸಲ್ಟು ಬಂದಿದೆ ಸರ್.
ಹಾಂ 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 ಈಗ ನೋಡಿ ಏನೇನು ಹಾಕ್ತಿದ್ರೆ ಹೇಳಿ ಸರ್?
ಮತ್ತು
ರಾಗಿ ರಾಗಿ ಈಗ ಗಂಜಿ.
ಹಾಂ ಸರ್, ಇದು ಸಿರಿಧಾನ್ಯ ರಾಗಿ ಮಾಡಿ ಸರ್.
ಹಾಂ ಹಾಂ
ಇದಕ್ಕೆ ಬಂದು ಅರಿಶಿನ, ಇದು ಅರಿಶಿನ, ಮತ್ತು ಇದು ಬಂದು ಅಶ್ವಗಂಧ, ಇದು ಬಂದು ತುಳಸಿ ಪುದೀನ, ಇದು ಬಂದು ಸರ್ ತ್ರಿಫಲ ಅಂತ ತ್ರಿಫಲ ಪೌಡ್ರು, ಜಾಕಾಯಿ ಮತ್ತು ತಾರಕಾಯಿ, ಬೆಟ್ಟನೆಲ್ಲಿಕಾಯಿ ಅಂತ ಸರ್.
ಹ್ಞೂ ಹಾಂ ಹಾಂ ಹ್ಞೂ ಹಾಂ ಹಾಂ
ಇದು ಬಂದು ಮೆಂತೆ ಸರ್, ಇದು ಮೆಂತೆ. ಆಮೇಲೆ ಇದು ಬಂದು ಅಮೃತ ಬಳ್ಳಿ ಸರ್. ಇದು ಸುಸ್ತೆಲ್ಲ ಆಗೋದು, ಸುಸ್ತೆಲ್ಲ ಇರ್ತಲ್ಲ ಅದೆಲ್ಲ ಕಮ್ಮಿ ಆಗುತ್ತೆ ಸರ್, ಎನರ್ಜಿ ಇರ್ತದೆ.
ಅಮೃತ ಬಳ್ಳಿ. ಹಾಂ
ಇದು ಗರಿಕೆ ಮತ್ತು ಬಿಲ್ಪತ್ರೆ ಸರ್, ಅದು ಶುಗರ್ ಲೆವೆಲ್ ಕಮ್ಮಿ ಮಾಡ್ತದೆ. ಇದು ನೇರಳೆ ಪೌಡ್ರು, ಇದು ಶುಗರ್ ಲೆವೆಲ್ ಇದು ಕಮ್ಮಿ ಮಾಡ್ತದೆ ಸರ್.
ಹ್ಞೂ ಹಾಂ
ಇದು ಬಂದು ಬೇವು ಮತ್ತು ಹಾಗಲಕಾಯಿ ಸರ್. ಇದು ಹಾಗೆ ಮಾಡಿ ಮತ್ತೆ ಅದಕ್ಕೆ ಸ್ವಲ್ಪ ಲೆಮನ್ ಮಿಕ್ಸ್ ಮಾಡಿ, ಸ್ವಲ್ಪ ಲೆಮನ್ ಹಾಕ್ಬಿಟ್ಟು ಸರ್.
ಹ್ಞೂ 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 ಲೆಮನ್ ಹಾಕಿ ಹಿಂಗೆ ಕೊಟ್ಟರೆ
ಲೆಮನ್ ಹಾಕಿ ಅದಕ್ಕೆ ಶುಂಠಿ ಬೆಳ್ಳುಳ್ಳಿ ಇದೆ ಸರ್.
ಶುಂಠಿ ಬೆಳ್ಳುಳ್ಳಿ ರಸ.
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸ್ವಲ್ಪ ತಗೊಂಡಿದ್ದು ಹಿಂಗೆ ಹಾಕಿ ಸ್ವಲ್ಪ ಲೈಟಾಗಿ ಹಿಂಗೆ ಮಾಡಿ ಮಿಕ್ಸ್ ಮಾಡಿಕೊಟ್ರೆ ಇದು ಎನರ್ಜಿ ಡ್ರಿಂಕ್ಸ್ ಸರ್.
ಹಾಂ ಹಾಂ ಹಾಂ
ಇದು ಇಮ್ಯುನಿಟಿ ಪವರ್ ಚೆನ್ನಾಗಿರ್ತದೆ ಮತ್ತು ಸುಸ್ತೆಲ್ಲ ಕಮ್ಮಿ ಆಗುತ್ತೆ.
ಹಾಂ ಹಾಂ
ಇದರ ಲೆವೆಲ್ ತುಂಬ ಚೆನ್ನಾಗಿರುತ್ತೆ ಸರ್.
ಹ್ಞೂ
ಸಿರಿಧಾನ್ಯ ರಾಗಿ ಮಾಲ್ಟ್ ಅಂತ ಹೇಳ್ತಾರೆ ಸರ್ ಇದಕ್ಕೆ.
ಸಿರಿಧಾನ್ಯ ರಾಗಿ ಮಾಲ್ಟ್.
ಸಿರಿಧಾನ್ಯ ರಾಗಿ ಮಾಲ್ಟ್ ಸರ್. ಸರಿ ಸರ್,
ಅಲ್ಲ ಸರ್, ಇದನ್ನೆಲ್ಲ ಎಲ್ಲಿ ಕಲ್ತ್ರಿ ನೀವು, ಹೆಂಗೆ ಅಂತ ಸರ್?
ನಾವು ಇದು ಆರೋಗ್ಯ ಮಾಲ್ಟ್ ಅಂತ ಸರ್, ಗಿರಿನಗರ BD complex ಇದೆ.
ಹಾಂ ಹಾಂ
ಅಲ್ಲಿ ಹೋಗಿ ನೋಡಿಕೊಂಡು ಯಾವ ಥರ ಮಾಡಬೇಕು ಅಂತೆಲ್ಲ ಅವ್ರ ಹತ್ರ ಟ್ರೈನಿಂಗ್ ತಗೊಂಡು ಆ್ಯಕ್ಚುಲಿ ಇದು ಸ್ಟಾರ್ಟ್ ಮಾಡಿ ಸರ್.
ಟ್ರೈನಿಂಗ್ ತಗೊಂಡು ಇಲ್ಲಿ ಬಂದಿದ್ದು. ಅವರು ನಿಮ್ಮ ಗುರುಗಳಾ?
ಅವರು ಒಂಥರ ನಮ್ಮ ಗುರುಗಳೇ ಥರ ಸರ್.
ಹಾಂ, ಅಲ್ಲಿ ಕಲ್ತ್ಕೊಂಡು ಇಲ್ಲಿ ನೀವು ಸ್ವಂತ ಸ್ಟಾರ್ಟ್.
ಅವರು ಅಲ್ಲಿ ಕಲ್ತ್ಕೊಂಡು ನಾವೇ ಮಾಡಿ ಅವ್ರ ಕಡೆ ತಗೊಂಡು ಒಂದು 6 ತಿಂಗಳು ಅವ್ರ ಹತ್ರ ಮಾಡಿದೆ. ಅವ್ರ ಐಟಮ್ಸ್ ತಗೊಂಡು ಅವರೇ ಕೊಟ್ಟರು.
ಹಾಂ
ಆ ಥರ ಪ್ಲಾನ್ ಮಾಡಿ ಮಾಡ್ಕೊಂಡು ಹೋದೆ. ಆಮೇಲೆ ನಮ್ಗೆ ವೈಫು ನನಗೆ ಸ್ವಲ್ಪ ಐಡಿಯಾ ಬಂತು.
ಹಾಂ
ಅದೇ ಥರ ಸ್ಟಾರ್ಟ್ ಮಾಡಿ ನಾವೇ ಓನ್ ಆಗಿ ಸ್ಟಾರ್ಟ್ ಮಾಡಿದ್ದೀವಿ ಸರ್.
ಸ್ಟಾರ್ಟ್ ಮಾಡಿದ್ದೀರಿ ಈಗ 16 ವರ್ಷದಿಂದ ಮಾಡ್ತಾಯಿದ್ದೀರಾ?
ಆಯ್ತು, 16 ವರ್ಷ ಆಯ್ತು ಸರ್ ಸ್ಟಾರ್ಟ್. 16 ವರ್ಷದಿಂದ ಮಾಡ್ತಾ ಇದ್ದೀವಿ.
ಓ, ಪರವಾಗಿಲ್ಲ.
ರಿಸಲ್ಟು ಚೆನ್ನಾಗಿ ಬಂದಿದೆ.
ಹಾಂ ಹಾಂ
ಮತ್ತು ಇನ್ನೊಂದು ಕೆಂಪಾಂಬುದಿಗೆರೆ ಪಾರ್ಕ್ ಇದೆ ಸರ್, ಅಲ್ಲಿ ನಮ್ಮ ವೈಫ್ ಅಂತ ವೈಫ್ ಇದ್ದಾರೆ, ಅಲ್ಲಿ ಅಲ್ಲೂ ಮಾಡ್ತಿದ್ದಾರೆ.
ಹಾಂ ಹಾಂ
ಅಲ್ಲಿ 5-6 ವರ್ಷ ಆಯ್ತು ಸ್ಟಾರ್ಟ್ ಮಾಡಿ.
ಹ್ಞೂ ಹ್ಞೂ ವೈಫ್ ಆ ಕಡೆ ಮಾಡ್ತೀರಾ, ನೀವು ಇಲ್ಲಿ ಮಾಡ್ತಿದ್ದೀರಾ?
ಆ ಕಡೆ ಇದೆ ನಮ್ಮ ವೈಫ್ ಅವರು. ನಾವು ವೈಫ್ ವರ್ಕ್ ಮಾಡ್ತೀವಿ, ಇಲ್ಲಿ ಮಾಡ್ತಾ ಇದ್ದೀವಿ.
ನೋಡಿ, ಎರಡೆರಡು ಬಿಸ್ನೆಸ್.
ಎರಡು ಹೌದು, ಆ ಕಡೆ ಈ ಕಡೆ.
ಪರವಾಗಿಲ್ಲ, ಆದ್ರೂ ಜನಗಳಿಗೆ ಒಳ್ಳೆ ಹೆಲ್ಪ್ ಮಾಡ್ತಿದ್ದೀರಾ ಮಾತ್ರ ಇದು.
ಹೌದು ಹೌದು ಸರ್, ಹೌದು ಸರ್,
ನೋಡಿ, ಎಲ್ಲ ನಮ್ಮ ಜನಗಳು ಕೂಲ್ ಡ್ರಿಂಕ್ಸು ಏನೇನೋ ಕಾಫಿ ಟೀ ಎಲ್ಲ ಕುಡ್ದು ಕುಡ್ದು ಹಾಳಾಗ್ಬಿಟ್ಟಿರ್ತಾರೆ ಹೆಲ್ತ್ ಅವ್ರಿಗೆ.
ಹೌದು ಹೌದು ಸರ್, ಹೌದು ಹೌದು ಹೌದು.
ಇದನ್ನ ಕುಡಿಯೋದೇ ಬೆಟ್ರು ಅಂತ ಹೇಳ್ತೀರಾ ಆದ್ರೂ ಮಾತ್ರ.
ತುಂಬ ಹೆಲ್ತಿಗೆ ಒಳ್ಳೇದಿದೆ. ಮತ್ತು ಜನಗಳಿಗೂ ಹಂಗೆ ಲೈಕ್ ಮಾಡ್ತಾರೆ ಸರ್ ಚೆನ್ನಾಗಿ.
ಹ್ಞೂ
ಅವ್ರು ಇಂಪ್ರೂವ್ಮೆಂಟು ಆಗಿದ್ದಾರೆ, ಎಲ್ಲ ತೊಂದರೆ ಆಗಿದೆ.
ಹೌದು, ಈ ಥರದ್ದು ಒಳ್ಳೆ ಜ್ಯೂಸ್ ಕೊಡ್ತೀರಾ ಅಂದ್ರೆ ಲೈಕ್ ಮಾಡೇ ಮಾಡ್ತಾರೆ ಅವರು.
ಹೌದು ಸರ್. ಇದು ಬಂದು ನಮ್ಮ ಹತ್ರ ಇದು ಕೆಲವು ಐಟಮ್ಸ್ ಎಲ್ಲ ಇದೆ ಸರ್.
ಹಲೋ. ಹಾಂ
ಏನಪ್ಪ ಇದೊಂದು ಇದು ಸೋರೆಕಾಯಿ ಅಂತ ಸರ್.
ಹಾಂ, ಸೋರೆಕಾಯಿದು ಜ್ಯೂಸ್.
ಹಾಂ, ಸೋರೆಕಾಯಿ, ಹಾಂ, ಸೋರೆಕಾಯಿ ಜ್ಯೂಸ್ ಇದು.
ಹಾಂ.
ಇದು ಬಂದು ಬೂದುಗುಂಬಳಕಾಯಿ ಜ್ಯೂಸ್ ಸರ್. ಇದು ಬೂದುಗುಂಬಳಕಾಯಿ ಜ್ಯೂಸ್ ಮಾಡಿದ್ದೀವಿ.
ಬೂದುಗುಂಬಳಕಾಯ್ದು. ಹ್ಞೂ.
ಆಮೇಲೆ ಇದು ಬಂದು ಮಾಮೂಲಿ ಸರ್, ಇದು ಬಾಳೆದಿಂಡು, ಬೂದುಗುಂಬಳಕಾಯಿ, ಸೋರೆಕಾಯಿ ಎಲ್ಲ ಮಿಕ್ಸಿಂಗ್ ಇರ್ತದೆ ಸರ್ ಎಲ್ಲ.
ಬಾಳೆದಿಂಡು. ಕಾಯಿ, ಸೋರೆಕಾಯಿ ಜ್ಯೂಸ್. ಹ್ಞೂ.
ಮತ್ತೆಲ್ಲ ಮಾಮೂಲಿ ನಮ್ಮ ಇದಕ್ಕೆ ಸರ್ ಪೌಡ್ರಿಗೆಲ್ಲ ನಮ್ಮ ಮಿಕ್ಸಿಂಗ್ ಪೌಡ್ರ್ ಅಂತಿದೆ.
ಹಾಂ. ಹಾಂ.
BP ಶುಗರ್ಗೆಲ್ಲ ಈಗ ಕಂಟ್ರೋಲ್ ಈಗ.
ಹಾಂ.
ಮೆಣಸು, ಪುದೀನ, ತುಳಸಿ, ಕರಿಬೇವು, ಅರಿಶಿನ, ಸೈಂಧವ ಲವಣ, ಗರಿಕೆ, ಬಿಲ್ಪತ್ರೆ ಮತ್ತು ಜೀರಿಗೆ ಮತ್ತು ಹೋಮ್ ಕಾಳು ಇದೆಲ್ಲ ಹಾಕಿ ರೆಡಿ ಮಾಡಿ ಸರ್, ಪೌಡರ್ ರೆಡಿ ಮಾಡಿ ಮನೆಗೂ ಯೂಸ್ ತೊಗೊಂಡು ಯೂಸ್ ಮಾಡ್ತಾರೆ ಸರ್.
ಹಾಂ. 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 Okay okay.
ಇಲ್ಲೂ ಕುಡಿತಾರೆ, ಬೇಕಂದ್ರೆ ಮನೆಯವ್ರಿಗೆ ಬರೋಕ್ಕಾಗಲ್ಲ ಅಂದ್ಬಿಟ್ಟು ಅಲ್ಲೂ ತೊಗೊಂಡೋಗಿ ಯೂಸ್ ಮಾಡ್ತಾರೆ ಸರ್ ಇದು.
ಹಾಂ.
ಮತ್ತು ಇದು ಒಂದು ಬಾಳೆ ತಿಂಡು ಸರ್, ಇದು ಬಾಳೆ ತಿಂಡು.
ಹಾಂ.
ಮತ್ತು ಇದು ಬಂದು ನಮ್ಮಲ್ಲಿ ABC ಅಂತ ಸರ್, ಇವಾಗ ಸ್ಟಾರ್ಟ್ ಮಾಡೋದು, ಒಂದು 6 ತಿಂಗಳ ಸ್ಟಾರ್ಟ್ ಮಾಡಿ.
ಹಾಂ.
ABC ಅಂದರೆ ಆಪಲ್, ಬೀಟ್ರೂಟ್, ಕ್ಯಾರೆಟ್ ಸರ್. ಇದು ಚೆನ್ನಾಗಿ ಇದು ಬಂದು ಬ್ಲಡ್ ಇಂಪ್ರೂವ್ಮೆಂಟ್ ಆಗುತ್ತೆ, ಹೆಲ್ತ್ಗೂ ಒಳ್ಳೆ ಸರ್ ಇದು.
ಹಾಂ. ಹಾಂ.
ಮತ್ತು ಇದು ಮಾಮೂಲಿ ಹಾಗಲಕಾಯಿ, ಬೆಟ್ಟದ ನೆಲ್ಲಿಕಾಯಿ ಮತ್ತು ನೇರಳೆ ಸೀಸನ್ ಬಂದರೆ ನೇರಳೆನೂ ಹಾಕ್ತೀವಿ ಸರ್ ಇಲ್ಲಿ.
ಬೆಟ್ಟದ ನೆಲ್ಲಿಕಾಯಿ. ಹಾಂ.
ನೇರಳೆ ಇದು ಹೆಲ್ತಿಗೆ ಒಳ್ಳೇದು, ಶುಗರ್ ಮತ್ತು ಎಲ್ಲ ಫುಲ್ ಕಮ್ಮಿ ಮಾಡ್ತೀವಿ ಸರ್, ಲೆವೆಲ್ ಚೆನ್ನಾಗಿರ್ತದೆ, ಹೆಲ್ತು ಚೆನ್ನಾಗಿರ್ತದೆ ಸರ್.
ಹ್ಞೂ.
ಇದು ಬಂದು ಸಿರಿಧಾನ್ಯ ರಾಗಿ ಮಾಡಿ ಸರ್. ಇದು ಎಲ್ಲ ಥರ ಕಾಳು ಸರ್, ರಾಗಿ ಮತ್ತು ನವಣೆ, ಸಜ್ಜೆ ಮತ್ತು ಬಿಳಿ ಜೋಳ, ಮೆಕ್ಕೆಜೋಳ, ಗೋಧಿ, ಸಿರಿಧಾನ್ಯ ರಾಗಿ ಮಾಡಿ ಸರ್.
ಹಾಂ. ಹಾಂ. ಸಿರಿಧಾನ್ಯ ರಾಗಿ ಮಾಲ್ಟು.
ಇದು ಹೆಲ್ತಿಗೆ ಎನರ್ಜೆಟಿಕ್ ಸರ್.
ಓಕೆ ಓಕೆ. ಹ್ಞೂ.
ಹಾಂ ಸರ್, ಇದು ಕುಡಿದಾರಲ್ಲ ನಿಮ್ಗೆ ಏನು ಅನಿಸ್ತಾ ಇದೆ ಹೇಳಿ ಸರ್ ಇನ್ಫಾರ್ಮೇಷನ್.
ಕೊಡಿ ಕೊಡಿ ಕೊಡಿ, ಅವ್ರವ್ರ ಸರ್ ಕೊಡಿ.
ಹಾಂ, ಚೆನ್ನಾಗಿದೆ ಸರ್.
ಸರ್ ಹೇಳಿ ಸರ್, ಏನು ನಿಮ್ಮ ಹೆಸರು ಸರ್, ಏನು ಕೆಲಸ ಮಾಡೋದು?
ಶಿವಕುಮಾರ್ ಅಂತ.
ಅಶೋಕ್ ಕುಮಾರ್.
ವಿಡಿಯೋ ಮಾಡ್ತಾ ಇದ್ದೀರಾ?
ಹಾಂ.
ಹೇಳಿ ಹೇಳಿ
ಶಿವಕುಮಾರ್ ಚೆನ್ನಾಗಿದೆ. ನಾನು ಒಂದು ತಿಂಗಳಿಂದ ಕುಡಿತಾ ಇದ್ದೀನಿ.
ಹಾಂ.
ಚೆನ್ನಾಗಿದೆ ಸ್ವಲ್ಪ.
ಸ್ವಲ್ಪ ಹಂಗೆ ಹೇಳಿ
ಹೆಲ್ತ್ ಬಗ್ಗೆ ಹೇಳಿ ಸರ್, ಹೆಲ್ತ್ಗೆ ಹೆಂಗಿರುತ್ತೆ?
ಚೆನ್ನಾಗಿದೆ ಸ್ವಲ್ಪ,
ಹೇಳಿ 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 ಏನಿದೆ?
ಫೀಲಿಂಗ್ ಬೆಟರ್
ಇದು ಹಾಕಿದೆ ಹಾಕಿಲ್ಲ
ಹಾಂ.
ಮೊದಲಿಗಿಂತ ಈಗ ಓಕೆ.
ಹಾಂ.
ಪೌಡ್ರ್ ಹಾಕ್ತೀವಿ. ಹಾಗಲಕಾಯಿ
ಅದೇ
ಸ್ವಲ್ಪ ಸ್ವಲ್ಪ ಎನರ್ಜಿ ಎಲ್ಲ ಇಂಪ್ರೂವ್ ಆಗ್ತದೆ.
ಎಲ್ಲ ಕೂಲ್ ಡ್ರಿಂಕ್ಸ್, ಹಾಳು ಮುಳು ಅದೆಲ್ಲ ಕುಡಿಯೋದಕ್ಕಿಂತ ಇದೇ ಚಂದ, ಒಳ್ಳೇದು, ಆರೋಗ್ಯಕ್ಕೆ ಒಳ್ಳೇದಲ್ಲ.
ಹಾ, ಇದೇ ಒಳ್ಳೇದು. ಮುಳ್ಳು ಅವೆಲ್ಲ ಕೆಮಿಕಲ್ ಐಟಮ್ಗಿಂತ ಇದೇ ಚೆನ್ನಾಗಿದೆ.
ಹ್ಞೂ.
ನಾವು ಡೈಲಿ ಬರ್ತೀವಿ.
ಹಾಕ್ತಿದೆ, ಈಗ ಹಾಕ್ತಿದೆ, ಲೈಟಾಗಿ ಹಾಕ್ತಿದೆ ಅಷ್ಟೇ.
ಹ್ಞೂ.
ಓಕೆ ಸರ್, ಇದು ಮೊಳಕೆ ಕಾಳು ಸರ್. ಇದು ಸರ್ ಇದು ಆರು ಥರ ಸರ್, ಆರು ಥರ ಮೊಳಕೆ ಇರ್ತದೆ ಸರ್.
ಮೊಳಕೆ ಕಾಳು ಕೊಡ್ತೀವಿ ಅಲ್ಲ, ಎಲ್ಲ ಕುಡ್ದಾದ್ಮೇಲೆ ಮೊಳಕೆ ಕಾಳು ಲಾಸ್ಟಲ್ಲಿ ಕೊಡೋದಾ?
ಇಲ್ಲ ಇಲ್ಲ ಸರ್, ಇಲ್ಲ ಇಲ್ಲ, ಇದು ಆ್ಯಕ್ಚುಲಿ ಸ್ಟಾರ್ಟಿಂಗ್ ತಿಂತಾರೆ ಸರ್ ಮೊಳಕೆಗಳು.
ಹಾಂ.
ಇದು 6 ಥರ ಮೊಳಕೆ ಕಾಳು ಇದೆ ಸರ್, ಕಾಳಿದೆ ಸರ್ ಇಲ್ಲಿ.
ಹಾಂ.
ಹೆಸರು ಕಾಳು, ದಾಳಿಂಬೆ, ಜೋಳ ಮತ್ತು ಮಡಿಕೆ ಕಾಳು, ನಮ್ಮ ಇದು ಸರ್ ಕಡಲೆಕಾಯಿ, ಹೆಸರು ಕಾಳು, ಮೊಳಕೆ ಕಾಳು ಮತ್ತು ಎಲ್ಲ ಇದೆ, ಎಲ್ಲ ಥರ ಮಿಕ್ಸ್ ಮಾಡಿ ಸರ್ ಮೊಳಕೆ.
ಹಾಂ. ಹೆಸರು ಕಾಳು, ಹೆಸರು ಮೊಳಕೆ,
ಇದು ಫೈಬರ್ ಐಟಮ್ ಸರ್, ದಾಳಿಂಬೆ ಮಿಕ್ಸ್ ಇದೆ, ಎಲ್ಲ ಫೈಬರ್ ಐಟಮ್.
ದಾಳಿಂಬೆ ಬೀಜ, ಪಾಪ್ಕಾರ್ನ್ ದಾಳಿಂಬೆ ಬೀಜ ಅದು ಹಾಕಿದ್ದೀರಾ?
ಹೌದು ಸರ್, ಪಾಪ್ಕಾರ್ನ್ ಇರ್ತದೆ, ಎಲ್ಲ ಫೈಬರ್ ಐಟಮ್ಸು.
ಹ್ಞೂ ಹ್ಞೂ.
ಮತ್ತು ಮಾಮೂಲಿ ಇದು ಹಾಗಲಕಾಯಿ ಜ್ಯೂಸು, ಇದು ಹಾಗಲಕಾಯಿ, ಹಾಂ ಹಾಗಲಕಾಯಿ ಜ್ಯೂಸು, ಹಾಗಲಕಾಯಿ,
ಹಾಂ, ಹಾಗಲಕಾಯಿ ಜ್ಯೂಸು. ಓಕೆ ಓಕೆ, ಚೆನ್ನಾಗಿ ಮಾಡಿದ್ದೀರಾ ಹಾಗಲಕಾಯಿ ಜ್ಯೂಸು.
ಹೌದು ಸರ್, ಹಾಗಲಕಾಯಿ ಜ್ಯೂಸು.
ಮಿಕ್ಸ್ ಕೊಡಿ ಕೊಡಿ, ಅಮ್ಮವ್ರು ಬಂದರು ಕೊಡಿ.
ಇದು ಮುಂದೆ ಸೋರೆಕಾಯಿ, ಇದು ಬಂದು ಸೋರೆಕಾಯಿ ಸರ್. ಮೇಡಮ್ ಒಂದೆರಡು ಮಾತಾಡಿ, ಒಂದೆರಡು ಮಾತಾಡಿ. ಟಿ ಚಾನಲ್
ಮಾತಾಡಿ ಅಮ್ಮ, ಏನ್ ಅನ್ಸ್ತಿದೆ? ಜ್ಯೂಸ್ ಕುಡಿತಿದ್ರಲ್ಲ, ಯಾವಾಗ ಕುಡಿ, ಏನ್ ಅನ್ಸ್ತಿದೆ ಅಮ್ಮ?
ಜ್ಯೂಸ್ ಕುಡಿತೀರಲ್ಲ, ಯಾವ ಥರ ಏನು ಇನ್ಫಾರ್ಮೇಷನ್ ಡೈಲಿ ಬರ್ತಾ ಇದ್ದಾರೆ.
ಡೈಲಿ ಚೆನ್ನಾಗಿದೆ.
ಎಷ್ಟು ಇದು ಸೋರೆಕಾಯಿ. ಅದು ಕೊಟ್ಟಿರುತ್ತೆ ಹೆಲ್ತ್ ಒಳ್ಳೆ, ಕೊಲೆಸ್ಟ್ರಾಲ್, ಗ್ಯಾಸ್ಟ್ರಿಕ್ ಎಲ್ಲ. ಇದು ಅದು ಸ್ವಲ್ಪ ಹಾಕ್ಲಿಕ್ಕೆ ಹಾಕ್ಲಾ? ಮೂರ್ತಿ ಅವರೇ, ಸರ್, ಒಂದು ನಿಮಿಷ ಇಲ್ಲಿ ಬನ್ನಿ ಸರ್. ಸರ್, ಬನ್ನಿ ಇಲ್ಲಿ ಸರ್. ಸ್ವಲ್ಪ ಹೇಳಿ, ಇನ್ಫಾರ್ಮೇಷನ್ ಹೇಳಿ ಸರ್. ಬನ್ನಿ ಬನ್ನಿ ಬನ್ನಿ, ಹೇಳಿ, ನೀವು ಬನ್ನಿ, ಹೇಳಿ ಮಾತಾಡಿ ಸರ್. ಸರ್, ಸ್ವಲ್ಪ ಹೇಳಿ ಇನ್ಫಾರ್ಮೇಷನ್, ಯೂಟ್ಯೂಬ್ ಚಾನಲ್.
ಸರ್, ಒಂದು ಕಾರ್ಡ್ ಪಾರ್ಸಲ್ ಕೊಡ್ತೀರಾ?
ಹಾಂ, ಕೊಟ್ಟೆ ಮೇಡಮ್.
ಸರ್, ಆರೋಗ್ಯ ಮಾರ್ಟ್ ಅಂತ ಅದು ನಮ್ಮ ಸಂತೋಷ್ ಸರ್ ಅಂತ ಕೇಳ್ಪಟ್ಟಿದ್ದೆ ಅಲ್ಲಿ.
ಹೌದು ಸರ್, ಅವರೇ ಸರ್, ಅವರೇ, ಅವ್ರ ಕಡೆಯಿಂದ ಸರ್.
ಹ್ಞೂ ಹ್ಞೂ ಹ್ಞೂ.
ಅವರೇ.
Rupees 20 received on PhonePe. Sir, ಆಗಿದೆ. ಸ್ವಲ್ಪ ಲಾಗಿನ್ ಲೇಟ್ ಆಯ್ತು.
ಹಾಂ, ಕೊಟ್ಟೆ. ಹಾಂ ಸರ್, ಸ್ವಲ್ಪ ಇನ್ಫಾರ್ಮೇಷನ್ ಹೇಳಿ ಸರ್ ನೀವು. ಹೇಳಿ ಹೇಳಿ ಹೇಳಿ. ಹಾಂ ಹಾಂ, ರಾಗಿ ಮಾಡಿ.
ಸರ್, ಏನಿಸ್ತಿದೆ ಸರ್? ಯಾವತ್ತಿಂದ ಕುಡಿತಾ ಇದ್ದಾರೆ? ಹೆಂಗಾಗಿದೆ ನಿಮಗೆ ಹೆಲ್ತು?
ಸರ್, ನಾವು 3-4 ವರ್ಷದಿಂದ ಕುಡಿತಾನೆ ಇದ್ದೀವಿ.
ಹಾಂ, ಆರೋಗ್ಯದ ಬಗ್ಗೆ ನಿಮ್ಗೆ ಹೆಂಗ್ ಅನ್ಸುತ್ತೆ ಅದು ಕುಡ್ದಾಗ ಅಂತ?
ಅದೇ ಹೆಲ್ತ್ ಭಾರಿ ಮುಖ್ಯ ನಮ್ಗೆ, ಚೆನ್ನಾಗಿರುತ್ತೆ ಆರೋಗ್ಯ.
ಚೆನ್ನಾಗಿರುತ್ತೆ.
ಅದಕ್ಕೆ ಡೈಲಿ ಕುಡಿಯೋದು.
ಹಾಂ, ಯಾವ್ದಾದ್ರು cool drinks, ಕಾಫಿ, ಟೀ ಅದು ಕುಡಿಯೋದ್ರಿಂದ ಇದು ಕುಡಿದ್ರೆ ಚೆನ್ನಾಗಿರುತ್ತೆ.
daily variety ಎಲ್ಲ ಇರ್ತದೆ. ಅದು ಕುಡಿಯೋ ಬದಲು ಈ ಥರ ಕುಡಿದ್ರೆ ಹೌದು, ನೇಚರ್ಗೆ ಚೆನ್ನಾಗಿರುತ್ತೆ.
ನೋಡಿ, ಅದೆಲ್ಲ ಸುಮ್ಮನೆ ನಾವು ಚಿಕ್ಕ ವಯಸ್ಸಲ್ಲೆಲ್ಲ, ಈಗ ಇವಾಗ ಈ ಏಜಲ್ಲೆಲ್ಲ ಕುಡಿದ್ಬಿಡ್ತೀವಿ.
ಹೌದೌದು
ಆಮೇಲೆ ವಯಸ್ಸಾದ್ಮೇಲೆ ನೋಡಿ ಅದೆಲ್ಲ ಬೇಡ ಅನ್ಸುತ್ತೆ ಆಗ.
ಹೌದು, ಬೇಡ ಅನ್ಸುತ್ತೆ.
ತಗೊಂಬ ಸರ್, ಬೆಲ್ಲ ಹಾಕ್ಬೇಕಾ ನಿಮಗೆ? ಬೇಡ ಸರ್.
ಮಾತಾಡಿ ಸರ್.
ಮಾತಾಡಿದೆ.
ಕೊಟ್ಟೆ ಸರ್ ನಿಮಗೆ.
ಬೆಲ್ಲ ಹಾಕಿದ್ರಾ?
ಬೆಲ್ಲ ಹಾಕ್ತೀನಿ ಸರ್, ಹಾಕ್ಬೇಕು ಸರ್ ಬೆಲ್ಲ. ಹಾಕ್ತೀನಿ ಹಾಕ್ತಾ. ಸರ್, ನಿಮ್ಗೆ 30 ತಾನೆ?
ಮಿಕ್ಸು.
ಸರ್, ನಿಮಗೆ 35 ರೂಪಾಯಿ ಸರ್. ಅಗಸೆ ಬೀಜ ಅಂತ ಸರ್. 35. ಬೆಳಗ್ಗೆ ಎದ್ದ ತಕ್ಷಣ ಎಲ್ಲ ಫ್ರೈ ಆಗಿರೋದೆ ಇದು.
ಫ್ರೈ ಇದೆ, ಫ್ರೈ.
ಬೆಳಗ್ಗೆ ಎದ್ದ ತಕ್ಷಣ ಒಂದು ಅರ್ಧ ಸ್ಪೂನು ಖಾಲಿ ಹೊಟ್ಟೆ ತಿನ್ಬೇಕು ಸರ್.
ಕೊಡಿ ಕೊಡಿ, ಬೇಕು.
ಅದು ತಿಂದರೆ ಹಾರ್ಟಿಗೆ ಮತ್ತು ಬ್ಲಡ್ ಪಂಪಿಂಗ್ ಎಲ್ಲ ಚೆನ್ನಾಗಿ ಬರ್ತದೆ, ಮತ್ತು ಬ್ರೈನ್ಗೆ ಮತ್ತು ಬೋನ್ಸ್ಗೆಲ್ಲ ಒಳ್ಳೆ ಸರ್ ಇದು. ಅದು ಕುಡ್ದಾದ್ಮೇಲೆ ಸ್ವಲ್ಪ ಲೈಟಾಗಿ ಬಿಸಿನೀರು ಕುಡಿ ಸರ್, ಲೈಟಾಗಿ.
ತಿನ್ನತ್ತಾನೆ ಅದ್ರಾಗ ಹಂಗೇನೆ ತಿಂದ್ಬಿಟ್ಟು ನೀರು ಕುಡಿತಾನೆ.
ಯಾವ ಸರ್? ಯಾವ ಸರ್?
ಅಗಸೆ ಬೀಜ.
ಹಾಂ ಸರ್, ಹಂಗೆ ತಿನ್ನ ಸರ್ ಬೆಳಿಗ್ಗೆ ಟೈಮು.
ಸರಿ ಸರ್, ಇಷ್ಟೊತ್ತು ಇನ್ಫಾರ್ಮೇಷನ್ ಕೊಟ್ಟಿದ್ದಕ್ಕೆ thank you.
ಏನು sir? Okay sir, thank you sir.
Okay sir, thank you sir.
Okay, right, okay, bye.
Okay.